ಇದು ರಾಜ್ಯ ರಾಜಕಾರಣದ ಅತಿ ದೊಡ್ಡ ಸುದ್ದಿ. ಭಾರಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿಸುವಂತಹ ದೃಶ್ಯ ಇದು. ಬಿಟಿವಿಯಲ್ಲಿ ರಾಜ್ಯ ರಾಜಕಾರಣದ ಸ್ಫೋಟಕ ವಿಡಿಯೋ ಇದು. ಅಂತಿಂಥ ಮೀಟಿಂಗ್ ಅಲ್ಲ, ಭಾರಿ ಸ್ಫೋಟಕ ಸಭೆ, ಭಾರಿ ರಾಜಕೀಯ ಬೆಳವಣಿಗೆಗೆ ಹಾಗಾದ್ರೆ ಸಾಕ್ಷಿಯಾಗುತ್ತಾ ಆ ಮೀಟಿಂಗ್? ಹಾಗಾದ್ರೆ ಆ ಮೀಟಿಂಗ್ ನಲ್ಲಿ ಭಾಗಿಯಾದಂತಹ ನಾಯಕರಾರು ಮತ್ತು ಆ ಮೀಟಿಂಗ್ ಅನ್ನ ಕರೆದಿರ್ತಕ್ಕಂಥ ನಾಯಕ ಯಾರು, ಆ ಮೀಟಿಂಗ್ ನಲ್ಲಿ ಚರ್ಚೆ ಆಗಿರುವಂತಹ ವಿಷಯವಾದ್ರೂ ಏನು, ಮೀಟಿಂಗ್ ನಲ್ಲಿ ಭಾಗಿಯಾದಂತಹ ಇತರೆ ಪಕ್ಷದ ನಾಯಕರಾದ್ರೂ ಯಾರು ಅನ್ನುವ ಪ್ರಶ್ನೆಗೆ ಉತ್ತರವನ್ನ ಬಿಟಿವಿ ಕೊಡ್ತಾ ಇದೆ. ಬಿಟಿವಿಯಲ್ಲಿ ರಾಜ್ಯ ರಾಜಕಾರಣದ ಸ್ಫೋಟಕ ವಿಡಿಯೋ ಇದು. ಅಂತಿಂಥ ಮೀಟಿಂಗ್ ಅಲ್ಲ, ಭಾರೀ ಸ್ಫೋಟಕ ಸಭೆ. ಮುಂದಿನ ದಿನಗಳಲ್ಲಿ ಘಟಿಸಬಹುದಾದಂತಹ ರಾಜಕೀಯ ವಿದ್ಯಮಾನಗಳಿಗೆ ಸಾಕ್ಷಿಯಾಗುವಂತಹ ಒಂದು ಸಭೆ ಇದು. ಭಾರಿ ರಾಜಕೀಯ ಬೆಳವಣಿಗೆ ಈ ಒಂದು ಮೀಟಿಂಗ್ ಸಾಕ್ಷಿಯಾಗುತ್ತಾ? ದೆಹಲಿಯಲ್ಲಿ JDS ನಾಯಕರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಆಪ್ತ ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಸಾರಾ ಮಹೇಶ್, ಬಂಡಪ್ಪ ಕಾಶಂಪುರ್ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಸಭೆ ಮಾಡಿದ್ದಾರೆ. ಹಲವು ಹೊತ್ತು ಪಿಸು ಪಿಸು ಮಾತುಗಳನ್ನ ಆಡಿದ್ದಾರೆ D C M D K Shivakumar ಅವರು. ಸರ್ಕಾರದ ವಿರುದ್ಧ ಎಚ್ ಡಿ ಕುಮಾರಸ್ವಾಮಿ ಅವರು ಸಿಡಿದ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಅವರು ನಡೆಸಿರ್ತಕ್ಕಂಥ ಮೀಟಿಂಗ್ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಒಂದು ಕಡೆ ಸಾರಾ ಮಹೇಶ್, ಮತ್ತೊಂದು ಕಡೆ ಬಂಡಪ್ಪ ಕಾಶಂಪುರ್ ಅವರು ಈ ಒಂದು ಸಭೆಯಲ್ಲಿ ಭಾಗಿಯಾಗೋದರ ಮೂಲಕ ಎಲ್ಲ ಒಂದು ಕಡೆ ಮುಂದೆ ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯನ್ನ ಬದಲಿಸುವ ಒಂದು ಸೂಚನೆಯನ್ನ ಕೊಟ್ಟರೆ ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. JDS ನಾಯಕರಿಗೂ ಗೊತ್ತು, ಕಾಂಗ್ರೆಸ್ ನಾಯಕರಿಗೂ ಗೊತ್ತು, ಈ ರೀತಿಯಾಗಿ ಸಭೆಗಳನ್ನ ಮಾಡಿದರೆ ರಾಜ್ಯದಲ್ಲಿ ಬೇರೆ ರೀತಿಯಾದಂತಹ ಸಂದೇಶ ಹೋಗುತ್ತೆ ಅಂತ. ಹಾಗಿದ್ದರೂ ಸಹ JDS ನಾಯಕರು ಮತ್ತು D C M D K Shivakumar ಅವರು ಕೂತು ಒಂದೇ ಕಡೆ ಚರ್ಚೆ ಮಾಡಿದ್ದಾರೆ ಅನ್ನೋದಾದ್ರೆ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಹೊಸ ದಾಳವನ್ನೇನಾದ್ರೂ ಉರುಳಿಸ್ತಾ ಇದ್ದಾರಾ? ಆ ದಾಳ ಕುಮಾರಸ್ವಾಮಿ ಅವರಿಗೆ ಶಾಕ್ ಅನ್ನ ತರುತ್ತಾ? ಆ ದಾಳ ಕುಮಾರಸ್ವಾಮಿ ಅವರು ಎಲ್ಲೋ ಒಂದು ಕಡೆ ಬಹಳ ಸ್ಟ್ರಾಂಗ್ ಆಗಿ ಆಲೋಚನೆ ಮಾಡುವಂತೆ ಮಾಡುತ್ತಾ ಅನ್ನುವ ಪ್ರಶ್ನೆ ಈಗ ಕಾಡ್ತಾ ಇದೆ. ಹಲವು ಹೊತ್ತು ಚರ್ಚೆ ಮಾಡಿದ್ದಾರೆ D C M D K Shivakumar ಅವರು. ಈ ಚರ್ಚೆಗೆ ಕಾರಣ ಏನು? ಈ ಚರ್ಚೆಯಲ್ಲಿ ಅಂಥದ್ದೇನಾಯ್ತು? ಹಾಗಾದರೆ ಡಿ ಕೆ ಶಿವಕುಮಾರ್ ಅವರು ಯಾವುದೋ ಒಂದು ಹೊಸ ಐಡಿಯಾವನ್ನ ಇಟ್ಕೊಂಡೆ ವಿದೇಶದಿಂದ ಡೆಲ್ಲಿಗೆ ಬಂದಿರಬೇಕು. ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಬೆಂಗಳೂರಿಗೆ ಬರೋದು ಬಿಟ್ಟು ಡೆಲ್ಲಿಗೆ ಹೋಗ್ತಾರೆ ಅನ್ನೋದಾದ್ರೆ ಎಲ್ಲ ಒಂದು ಕಡೆ ಒಂದಷ್ಟು ಕಾರಣಗಳನ್ನ ಇಟ್ಕೊಂಡೇ ಅವರು ಡೆಲ್ಲಿಗೆ ಹೋಗಿದ್ದಾರೆ ಅನ್ನೋದು, ಆ ಡೆಲ್ಲಿಗೆ ಹೋಗಿರ್ತಕ್ಕಂಥ ಕಾರಣಗಳು ಒಂದೊಂದೇ ಈಗ ರಿವೀಲ್ ಆಗ್ತಾ ಇದೆ. ಪಿಸು ಪಿಸು ಮಾತಿನಲ್ಲಿ ಪಿಸು ಪಿಸು ಮಾತಿನಲ್ಲಿ ಬಹಳ ಅಕ್ಕಪಕ್ಕ ನಿಂತ್ಕೊಂಡು ಬೇರೆ ಯಾರಿಗೂ ಸಹ ಕೇಳಿಸದ ರೀತಿಯಲ್ಲಿ ಅಷ್ಟು ಕ್ಲೋಸ್ ಆಗಿ ಅಕ್ಕಪಕ್ಕ ನಿಂತ್ಕೊಂಡು ಮೂರೂ ಜನ ನಾಯಕರು ಅಂಥದ್ದೇನಪ್ಪಾ ಚರ್ಚೆ ಮಾಡಿದ್ರು. ಅಷ್ಟು ಕಾನ್ಫಿಡೆಂಟ್ ಆಗಿ, ಅಷ್ಟು ಆತ್ಮವಿಶ್ವಾಸದಿಂದ ಮತ್ತು ಅಷ್ಟು ನಂಬಿಕೆಯಿಂದ ಮೂರೂ ಜನರು ಸಹ ಒಟ್ಟಿಗೆ ನಿಂತ್ಕೊಂಡು ಚರ್ಚೆ ಮಾಡ್ತಾರೆ ಅನ್ನೋದಾದ್ರೆ ಎಲ್ಲ ಒಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಈ ಮೂವರ ಮಾತುಕತೆ ಅಥವಾ ಈ ಮೂವರ ಈ ದೃಶ್ಯಗಳು ಬಹಳ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಬಹುದಾದಂತಹ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ.